ಈಗಾಗಲೇ ಶಾಲೆಗಳ ಬಗ್ಗೆ ವಿವರವಾದಂಥ ಸ್ಟೋರಿಯನ್ನು TV9 ಮಾಡ್ತಾನೆ ಬಂದಿದೆ. ಈಗ ತುಮಕೂರಿನ ಒಂದು Anganwadi ಕೇಂದ್ರದ ಪರಿಸ್ಥಿತಿಯನ್ನು ನಿಮ್ಗೆ ಹೇಳ್ತೀವಿ. ಅಕ್ಷರ ದಾಸೋಹ ಕೊಠಡಿಯೇ ಈಗ ಶಾಲಾ ಕೇಂದ್ರವಾಗಿದೆ, Anganwadi ಕೇಂದ್ರವಾಗಿದೆ. ಬಿದ್ದು ಹೋಗುವಂಥ ಪರಿಸ್ಥಿತಿಯಲ್ಲಿ ಈಗ Anganwadi ಕೇಂದ್ರ ಇದೆ. ತುಮಕೂರು ಜಿಲ್ಲೆಯ ಗುಬ್ಬಿಯ ಬ್ಯಾಡಗೆರೆ ಅಂಗನವಾಡಿಯಲ್ಲಿ ಇರುವಂಥ ಪರಿಸ್ಥಿತಿ ಇದು. ಈಗಾಗಲೇ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಜನ ಹೇಳ್ತಾ ಇದ್ದಾರೆ. ಆದರೆ 15 ಮಕ್ಕಳಿರುವಂಥ Anganwadi ಕೇಂದ್ರ, ಹೀಗಾಗಿ ಇಲಾಖೆ ಕೂಡ ಇದನ್ನು ನೆಗ್ಲೆಕ್ಟ್ ಮಾಡ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಅಕ್ಷರ ದಾಸೋಹ ಕೊಠಡಿಯಲ್ಲೇ ಈಗ ಶಾಲಾ ಕೇಂದ್ರವಾಗಿ, ಇನ್ಫ್ಯಾಕ್ಟ್ Anganwadi ಕೇಂದ್ರವಾಗಿ ಬದಲಾಗ್ತಾ ಇದೆ. ಒಟ್ಟಿನಲ್ಲಿ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ, ಅಂಗನವಾಡಿಯ ಸ್ಥಿತಿಯನ್ನು ನೋಡ್ತಾ ನಿಜಕ್ಕೂ ಕೂಡ ಶೋಚನೀಯವಾಗಿದೆ. ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ. ಅದು ಯಾವ ರೀತಿ ಸಮಸ್ಯೆ ಆಗಿದೆ ಅಂದರೆ ಅದು ಬೀಳುವ ಹಂತದಲ್ಲಿದೆ. ಆದರೆ ಅಲ್ಲಿ ಯಾರೂ ಕೂಡ ಸದ್ಯಕ್ಕೆ ಹೋಗ್ತಾ ಇಲ್ಲ. ಇನ್ನು ದಾಸೋಹದ ಕೇಂದ್ರ ಏನಿದೆ, ಇನ್ಫ್ಯಾಕ್ಟ್ ಅಡುಗೆ ಮಾಡುವಂಥ ಅಡುಗೆ ಕೊಠಡಿ ಏನಿದೆ, ಅಡುಗೆ ಕೊಠಡಿನೇ ಈಗ Anganwadi ಕೇಂದ್ರವಾಗಿ ಬದಲಾಯಿಸಲಾಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಯಾವ ರೀತಿ ಪರಿಸ್ಥಿತಿ ಇದೆ ನೋಡೋಣ.
ಸೂಕ್ತ Anganwadi ಕಟ್ಟಡವಿಲ್ಲದೆ ಅಕ್ಷರ ದಾಸೋಹದ ಏನು ಕೊಠಡಿಯಲ್ಲಿ ಮಕ್ಕಳನ್ನು ಇರಿಸುವಂಥ ಪರಿಸ್ಥಿತಿ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಬ್ಯಾಡಗೆರೆ ಗ್ರಾಮದಲ್ಲಿರುವಂಥದ್ದು. ನಾವೀಗ ಏನು ಆ ಒಂದು ಕಟ್ಟಡದ ಮುಂಭಾಗದಲ್ಲಿರುವಂಥದ್ದು ನಾವು ನೋಡ್ಬೋದಾಗಿದೆ. ಯಾವ ರೀತಿ ಒಂದು ಈ ಕೊಠಡಿ ದುಸ್ಥಿತಿಗೆ ತಲುಪಿದೆ ಅಂತ ಹೇಳಿದ್ರೆ, ಸರಿಸುಮಾರು ಏನೊಂದು 30 ವರ್ಷದ ಬಿಲ್ಡಿಂಗ್ ಅಂತ ಹೇಳ್ಬೋದು. ಅಲ್ಲಿ ಏನು ನಾವು ಬೋರ್ಡಲ್ಲಿ ಗಮನಿಸಬಹುದಾಗಿದೆ, 1993-94ರಲ್ಲಿ ಈ ಒಂದು ಕಟ್ಟಡ ಏನು ಸ್ಥಾಪನೆ ಆಗಿರುವಂಥದ್ದು. ಅದು ನಾವು ದೃಶ್ಯದಲ್ಲಿ ನೋಡ್ತಾ ಹೋಗ್ಬೋದು. ಸಂಪೂರ್ಣವಾಗಿ ಏನು ದುಸ್ಥಿತಿಗೆ ತಲುಪಿದೆ ಅಂತ ಹೇಳ್ಬೋದು. ಅಂದರೆ ಶಿಥಿಲಾವಸ್ಥೆಗೆ ಹೋಗಿ ನಿಂತಿರುವಂಥದ್ದು ಕೂಡ ನಾವು ಕಾಣ್ಬೋದಾಗಿದೆ. ಪ್ರಮುಖವಾಗಿ ಈ ಒಂದು ಬ್ಯಾಡಗೆರೆ ಗ್ರಾಮದಲ್ಲಿ ಈಗ ಸದ್ಯ ಈ ಒಂದು Anganwadi ಕಟ್ಟಡವಿಲ್ಲದೆ ಇಲ್ಲಿನ ಮಕ್ಕಳು ಪರದಾಡುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ನಾವು ಒಳಗಡೆ ಕೂಡ ನೋಡುವಂಥ ದೃಶ್ಯ ಕೂಡ ನಾವು ನೋಡ್ಬೋದಾಗಿದೆ. ಅಂದರೆ ಇಲ್ಲಿ ಮೇಲೆ ಕ್ರ್ಯಾಕ್ ಬಿಟ್ಟಿರುವಂಥ ದೃಶ್ಯ ಕೂಡ ನಾವು ನೋಡ್ಬೋದು. ಅಂದರೆ ಇದುವರೆಗೂ ಕೂಡ ಈ ಒಂದು ಬಿಲ್ಡಿಂಗಲ್ಲೇ ಏನು ಮಕ್ಕಳನ್ನ ಇರಿಸುವಂಥ ಪ್ರಯತ್ನ ಕೂಡ ಮಾಡಿದ್ರು. ಅಂದರೆ ಬೆಳಗಿಂದ ಒಂದು ಮಧ್ಯಾಹ್ನವರೆಗೂ ಕೂಡ ಇಲ್ಲಿ ಮಕ್ಕಳನ್ನ ಕೂರಿಸಿ ತದನಂತರ ಏನು ಮನೆಗೆ ಕಳಿಸುವಂಥ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಕೂಡ ಮಾಡ್ತಾ ಇದ್ರು. ಅಂದರೆ ಈಗ ಸದ್ಯ ಈ ಒಂದು ಕ್ರ್ಯಾಕ್ ಯಾವಾಗ ಬಿಡ್ತೋ ಈ ಹಿನ್ನೆಲೆಯಲ್ಲಿ ಇಲ್ಲಿಯ ಒಂದು ಶಾಲೆಯ ಪಕ್ಕದಲ್ಲಿರುವಂಥ ಅಕ್ಷರ ದಾಸೋಹದ ಒಂದು ಏನು ಒಂದು ಕೊಠಡಿಯಲ್ಲಿ ಅಲ್ಲಿಗೆ ಒಂದು ಪರ್ಯಾಯ ವ್ಯವಸ್ಥೆ ಕೂಡ ಮಾಡಿರುವಂಥದ್ದು ಕೂಡ ನಡೀತಾ ಇದೆ ಅಂತ ಹೇಳ್ಬೋದು. ಈ ಒಂದು ಬ್ಯಾಡಗೆರೆ ಗ್ರಾಮದಲ್ಲಿ ಒಂದು ಘಟನೆ ನಡೀತಿದೆ. ಅಂದರೆ ಇದುವರೆಗೂ ಕೂಡ ಸಾಕಷ್ಟು ಬಾರಿ ಏನು ಅಧಿಕಾರಿಗಳಿಗೆ ಮತ್ತು ಇಲ್ಲಿನ ಏನು ಜಿಲ್ಲಾಡಳಿತಕ್ಕೆ ಒಂದು ಮನವಿ ಮಾಡಿದ್ರು ಕೂಡ ಇದುವರೆಗೂ ಕೂಡ ಹೊಸ ಕೊಠಡಿ ಇಲ್ಲಿಗೆ ಸ್ಥಾಪನೆ ಮಾಡಿಲ್ಲ ಅಂತ ಹೇಳ್ಬೋದು. ಮತ್ತು ನಾವೇನು ಈ ಒಂದು ಈ ಗ್ರಾಮದಲ್ಲಿ ಗಮನಿಸ್ತಾ ಹೋದರೆ ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಕೂಡ ಇರುವಂಥದ್ದು. ಇಲ್ಲಿ ಕೂಡ ಒಂದು ಆ ಕೊಠಡಿಗಳನ್ನ ಗಮನಿಸಿದ್ರೆ ಇವತ್ತು ನಾಳೆ ಅನ್ನೋ ಪರಿಸ್ಥಿತಿ ಕೂಡ ಇರುವಂಥದ್ದು. ಅಂದರೆ ಈ ಮೇಲೆ ಒಂದು ಈ ಸಣ್ಣ ಪುಟ್ಟ ಕಾಮಗಾರಿ ಮಾಡಿ ಅದನ್ನು ತಾಪೆ ಹಚ್ಚುವಂಥ ಕೆಲಸ ಕೂಡ ಇಲ್ಲಿ ಅಧಿಕಾರಿಗಳು ಮಾಡಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಇಲ್ಲಿ ಶಾಲೆಯೂ ಕೂಡ ಏನು ಕೊಠಡಿಗಳಂತ ಸೂಕ್ತವಾದಂಥ ಬಂದೋಬಸ್ತ್ ವ್ಯವಸ್ಥೆ ಕೂಡ ಇಲ್ಲ ಅಂತ ಹೇಳ್ಬೋದು. ಅಂದರೆ ಭದ್ರತೆ ಇಲ್ಲದೇನೆ ಒಂದು ಏನು ಸಂಪೂರ್ಣವಾಗಿ ಒಂದು ನಿರ್ಲಕ್ಷ್ಯ ವಹಿಸಿರುವಂಥದ್ದು ಕೂಡ ಇಲ್ಲಿ ಅಧಿಕಾರಿಗಳನ್ನು ನಾವು ಗಮನಿಸಬಹುದಾಗಿದೆ. ಮತ್ತು ಇದ್ರ ಜೊತೆಗೆ ಏನು ಈಗ Anganwadi ಪ್ರಮುಖವಾಗಿ ಮೊದಲನೇದಾಗಿ Anganwadi ತೀರಾ ಪರದಾಡುವಂಥ ಪರಿಸ್ಥಿತಿ ಕೂಡ ಇರುವಂಥದ್ದು ನಾವೀಗ ದೃಶ್ಯದಲ್ಲಿ ನೋಡ್ಬೋದು. ಈ ಒಂದು ಶಾಲೆಯ ಅಕ್ಷರ ದಾಸೋಹಕ್ಕೆ ಕಟ್ಟಿರುವಂಥ ಕೊಠಡಿಯಿಂದಲೇ ಒಂದು ಈ ಮಕ್ಕಳನ್ನ ಇರಿಸುವಂಥ ನಿಟ್ಟಿನಲ್ಲಿ ಎಲ್ಲ ಕೂಡ ಆಗ್ತಾ ಇದೆ ಅಂತ ಹೇಳ್ಬೋದು. ಆ ಒಂದು ಕೊಠಡಿಯಲ್ಲೇನೆ Anganwadi ನಡೀತಾ ಇದೆ. ಅಂದರೆ ಇದ್ರ ಜೊತೆಗೆ ಅಂಗನವಾಡಿಯಲ್ಲಿ Anganwadi ಕಾರ್ಯಕರ್ತೆ ಕೂಡ ಇಲ್ಲಿ ಇಲ್ಲ ಅನ್ನೋದು ಕೂಡ ಈಗ ಮಾಹಿತಿ ಇರುವಂಥದ್ದು. ಅಂದರೆ ಪಕ್ಕದ ಗ್ರಾಮದಿಂದ ಇಲ್ಲಿಗೆ ಡೆಪ್ಟೇಷನ್ ಕೂಡ ಇರುವಂಥದ್ದು. ಕೇವಲ 3 ದಿನಗಳ ಮಾತ್ರ Anganwadi ಕಾರ್ಯಕರ್ತೆ ಬರ್ತಾರೆ. ಇದ್ರ ಜೊತೆಗೆ Anganwadi ಸಹಾಯಕಿ ಕೂಡ ಇಲ್ಲಿ 3 ದಿನಗಳು, ಅಂದರೆ ಅವರು ಈ ಒಂದು ಗ್ರಾಮದ ಇಲ್ಲಿರುವಂಥ Anganwadi ಸಹಾಯಕನೇ ಇವರನ್ನು ಮಕ್ಕಳನ್ನು ನೋಡ್ಕೊಳ್ಳುವಂಥ ಪ್ರಯತ್ನ ಕೂಡ ಮಾಡ್ತಾರೆ ಅನ್ನೋದು. ಅಂದರೆ ಶಾಶ್ವತವಾಗಿ Anganwadi ಕಾರ್ಯಕರ್ತನೇ ಇಲ್ಲಿ ಇರಬೇಕು ಮತ್ತು ಇದ್ರ ಜೊತೆ ಮಕ್ಕಳಿಗೆ ಸೂಕ್ತವಾದಂಥ ಕೊಠಡಿ ಕೂಡ ಬೇಕು ಅನ್ನೋದು ಕೂಡ ಇಲ್ಲಿ ಗ್ರಾಮಸ್ಥರ ಆಗ್ರಹ ಇರುವಂಥದ್ದು. ಒಟ್ಟು 15 ಮಕ್ಕಳು ಈ ಒಂದು Anganwadi ಕೇಂದ್ರಕ್ಕೆ ಬರ್ತಾರೆ ಅಂತ ಹೇಳ್ಬೋದು. ಅಂದರೆ ಪ್ರತಿದಿನ ಏನೋ ಒಂದು ಸುಮಾರು 10ರಿಂದ 12 ಜನ ಒಂದು ಏನು ಸ್ಟ್ರೆಂತು ಕೂಡ ಇರುವಂಥದ್ದು. ಅಂದರೆ ಇನ್ನು ಉಳಿದಂತೆ ಸಣ್ಣ ಪುಟ್ಟ ವ್ಯಕ್ತಿ ಅಂದರೆ ಅವ್ರಿಗೆ ಏನು ಅನಾರೋಗ್ಯದ ಹಿನ್ನೆಲೆಯಲ್ಲಿ ಕೆಲವರು ಬರೋದಿಲ್ಲ. ಆದರೂ ಕೂಡ 10ರಿಂದ 12 ಜನ ಏನೋ ಒಂದು ಮಕ್ಕಳು ಈ ಒಂದು ಅಂಗನವಾಡಿಗೆ ಬರ್ತಾರೆ ಅಂತ ಹೇಳ್ಬೋದು. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು ಈ ಒಂದು ಏನು ಅಂಗನವಾಡಿ ಬದಲಿಗೆ ಒಂದು ಅಕ್ಷರ ದಾಸೋಹದ ಕೊಠಡಿ, ಅಂದರೆ ಶಾಲೆಗೆ ಇರುವಂಥ ಅಕ್ಷರ ದಾಸೋಹದ ಕೊಠಡಿಯಲ್ಲಿ Anganwadi ನಡೆಸ್ತಾ ಇರುವಂಥ ಪರಿಸ್ಥಿತಿ ಕೂಡ ಇಲ್ಲಿರುವಂಥದ್ದು. ಇಲ್ಲೇನೆ ಅಡುಗೆ ಮಾಡ್ತಾರೆ, ಇನ್ನೇನೆ ಸಿಲಿಂಡರ್ ಕೂಡ ಇರುತ್ತೆ. ಇಲ್ಲೇನೆ ಪಕ್ಕದಲ್ಲಿ ಬಲಗಡೆ ಒಂದು ಏನೋ ಒಂದು 5 ಮೀಟರ್ ಅಂತರದಲ್ಲಿನೇ ಮಕ್ಕಳು ಕೂಡ ಏನು ಇರುವಂಥದ್ದು. ಅಂದರೆ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಇಲ್ಲದೇ ಇಲ್ಲಿ ಪರದಾಡುವಂಥ ಪರಿಸ್ಥಿತಿ ಕೂಡ ಇದೆ. ಒಂದೇ ಕೊಠಡಿಯಲ್ಲಿ Anganwadi ಕೇಂದ್ರ ಕೂಡ ನಡೆಯುತ್ತೆ. ಮತ್ತು ಇದ್ರ ಜೊತೆಗೆ ಅವ್ರಿಗೆ ಅಡುಗೆ ಮಾಡುವಂಥ ನಿಟ್ಟಿನಲ್ಲಿ ಅವರಿಗೆ ಏನು ಮಕ್ಕಳಿಗೆ ಹಾಲು ಮತ್ತು ಏನು ಅವ್ರಿಗೆ ಫುಡ್ ಕೊಡಬೇಕಾದ್ರೆ ಅಡುಗೆ ಮಾಡಬೇಕಾಗ್ತದೆ. ಹಿನ್ನೆಲೆಯಲ್ಲಿ ಒಂದೇ ಕೊಠಡಿಯಲ್ಲೆಲ್ಲ ಕೂಡ ನಡೀತಾ ಇದೆ. ಅಂದರೆ ಇದು ಕೇವಲ ಒಂದು 10-15 ಅಡಿ ಒಂದು ಇರುವಂಥ ಕೊಠಡಿ, ಅಷ್ಟು ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯ ಇಷ್ಟು ಏನು ಈ ಒಂದು ಬ್ಯಾಡಗೆರೆ ಗ್ರಾಮದಲ್ಲಿ ಕಂಡು ಬರ್ತಾ ಇರುವಂಥ ದೃಶ್ಯ. ಒಟ್ಟಾರೆ ಈ ಒಂದು ಏನು ಗ್ರಾಮದಲ್ಲಿ Anganwadi ಸೂಕ್ತ ಕಟ್ಟಡ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ಕೂಡ ನಿರಂತರವಾಗಿ ನಡೀತಾ ಇದೆ. ಅಂದರೆ ಇದುವರು ಕೂಡ ಅಧಿಕಾರಿಗಳು ಕೂಡ ಈ ಒಂದು ಗಮನ ವಹಿಸಿದ್ರು ಕೂಡ ಯಾವುದೇ ರೀತಿ ಒಂದು ಹೊಸದಾಗಿ ಏನು ಕಟ್ಟಡ ಮಾಡುವಂಥ ನಿಟ್ಟಿನಲ್ಲಿ ಇನ್ನೂ ಪ್ರಯತ್ನ ಮಾಡಿಲ್ಲ. ಸದ್ಯ ಏನು ಇಲ್ಲಿನ ಒತ್ತಾಯ ಏನು ಅಂತ ಹೇಳಿದ್ರೆ Anganwadi ಕಟ್ಟಡ ಬೇಕಾಗಿದೆ. ಇದ್ರ ಜೊತೆಗೆ ಹೊಸದಾಗಿ ಏನು ಶಾಲೆ ಇರುವಂಥದ್ದು ಕೂಡ ಈ ಶಾಲೆಗೆ ಒಂದು ಒಂದು ಒಳ್ಳೆಯ ಒಂದು ಕೊಠಡಿ ಕೂಡ ಬೇಕಾಗುವಂತೇಳಿ ಇಲ್ಲಿನ ಒತ್ತಾಯ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಮಹೇಶ್, TV9 Tumakuru.